ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಮಾತಿನ ಮಲ್ಲಿ ಅನುಶ್ರೀ ಅಂತ ಯಾರಿಗೆ ತಾನೇ ಗೊತ್ತಿಲ್ಲ. ಈ ಇಡೀ ಕರ್ನಾಟಕ, ನಮ್ಮ ದಕ್ಷಿಣ ಭಾರತದಲ್ಲೇ ಯಾರು ಕೇಳಿದ್ರು ಅನುಶ್ರೀ ಮೇಡಮ್ ಆ್ಯಂಕರಿಂಗ್ ನಿರೂಪಕಿ ಅಂತಂದರೆ, ಖ್ಯಾತ ಫೇಮಸ್ ನಿರೂಪಕಿ ಅಂತಂದರೆ ಅದು ಅನುಶ್ರೀ ಮೇಡಮ್ ನಮ್ಮ ಕರ್ನಾಟಕದಲ್ಲೇ ಇರೋದು ಅಂತಂದರೆ ಯಾರು ಕೇಳಿದ್ರು ಕೂಡ ಹೇಳ್ತಾರೆ. ಆದರೂ ಕೂಡ ಈಗಲೂ ಅಷ್ಟೇ ನೋಡಿ, ಇನ್ನೊಂದು ವಿಷಯ ಸದ್ದು ಮಾಡ್ತಾ ಇರೋದು ಏನಂತಂದರೆ, ಇವರು ಮಂತ್ರಮಾಂಗಲ್ಯ ಆಗೋದಕ್ಕೂ ಕೂಡ ರೆಡಿ ಇದ್ದರು. ಅಂದರೆ ನೋಡಿ, ಮದುವೆ ಅಂತ ಬಂದಾಗ ನಮ್ಮ ಕುವೆಂಪು ಅವರ ಮಂತ್ರಮಾಂಗಲ್ಯ ಅಂತ ಕೂಡ ನಾವು ಕೇಳಿರ್ತೀವಿ. ಕುವೆಂಪು ಅವರ ಮಂತ್ರಮಾಂಗಲ್ಯ ಅಂದರೆ ನೀವು ಏನು ಅಂತ ಕೂಡ ಎಷ್ಟೋ ಜನ ಸಾಕಷ್ಟು ಕಾಮೆಂಟ್ ಬರ್ಬೋದು. ಯಾಕೆಂದರೆ ಕುವೆಂಪು ಅವರ ಮಂತ್ರಮಾಂಗಲ್ಯದಲ್ಲಿ ಅಂಥದ್ದು ಕೂಡ ಏನಿದೆ ಅದರಲ್ಲಿ ಅಂತ ಒಂದು ಪ್ರಸಿದ್ಧವಾದಂಥದ್ದು ಏನಿದೆ ಮಂತ್ರಮಾಂಗಲ್ಯ ಅಂತ ಆದರೆ, ಸಿಂಪಲ್ಲಾಗಿ ಮ್ಯಾರೇಜ್ ಆಗೋದಾದರೆ, ಮತ್ತು ಈ ಥರ ಎಲ್ಲ ಗ್ರ್ಯಾಂಡಾಗಿ ನಾವು ಮ್ಯಾರೇಜ್ ಆಗೋದು ಯಾಕೆ, ಸಿಂಪಲ್ಲಾಗಿ ಮ್ಯಾರೇಜ್ ಆಗೋದು ಕುವೆಂಪು ಅವ್ರದ್ದು ಏನು ಅಂಥದ್ದು ಮಂತ್ರಮಾಂಗಲ್ಯದಲ್ಲಿ ಅಂಥದ್ದಾದರೂ ಕೂಡ ವಿಶೇಷತೆ ಏನಿದೆ ಅಂತ ಕೂಡ ಎಷ್ಟೋ ಜನಕ್ಕೆ ನಿಮಗೆ ಡೌಟ್ ಬರ್ಬೋದು. ಡೌಟ್ ಬರಲ್ಲ ಅಂತಲ್ಲ. ಯಾಕೆ ಅಂದರೆ ಸ್ನೇಹಿತರೆ, ಕುವೆಂಪು ಅವರ ಮಂತ್ರಮಾಂಗಲ್ಯ ಸಿಂಪಲ್ಲಾಗಿ ಬರೀ ಒಂದು ಇನ್ನೂರ ಜನಗಳ ಮಧ್ಯೆ ಆಗ್ತಕ್ಕಂಥದ್ದು. ನೋಡಿ, ಗಂಡಿನ ಒಂದು ಸಂಬಂಧ ಅಂತ ನೀವೇನಿರುತ್ತೆ, ನಾವು ಹುಡುಗ ಹುಡುಗಿ ಸಂಬಂಧ, ಗಂಡು ಹೆಣ್ಣಿನ ಸಂಬಂಧ ಅಂತ ನಾವೇನು ಕರಿತೀವಿ, ಅವ್ರ ಕಡೆಯಿಂದ ಇನ್ನೂರು ಜನ, ಈ ಕಡೆಯಿಂದ ಇನ್ನೂರು ಜನ, ನಾನ್ನೂರು ಜನಗಳ ಮಧ್ಯೆ ನಮ್ಮ ಅಕ್ಷತೆ ಕಾಳು ಬೀಳ್ತಕ್ಕಂಥದ್ದು. ಹೆಚ್ಚು ಜನ ಸೇರುವಂತಿಲ್ಲ ಅಂತ ಕೂಡ ತುಂಬ ರೂಲ್ಸ್ ಇದೆ. ಮತ್ತು ಆ ಮದುವೆ ಕೂಡ ಅವ್ರದ್ದೇ ಕೂಡ ಖರ್ಚಿರುತ್ತೆ ಅಲ್ಲಿ, ಏನೇ ಆಗಲಿ. ಆ ಥರ ಅದು ಕುವೆಂಪುರ ಮಂತ್ರಮಾಂಗಲ್ಯ ಮೈಸೂರಲ್ಲಿ ವರ್ಷಕ್ಕೊಂದು ಒಮ್ಮೆ ನಡೀತಾ ಇರುತ್ತೆ. ಅದು ಬೇರೆ ವಿಷಯ, ಇನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನೊಂದು ಏನಂತಂದರೆ, ನಮ್ಮ ಚಾನಲ್ ದಯವಿಟ್ಟು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಬೆಂಬಲ ಹೀಗೆ ಸದಾ ಹೀಗೆ ಇರಲಿ. ಹೀಗೆ ಇರೋದ್ರಿಂದ ನಮಗೆ ಏನೋ ಒಂಥರ ಖುಷಿ ಸಿಕ್ತಂಗೆ ಆಗುತ್ತೆ, ತೃಪ್ತಿ ಸಿಕ್ತಂಗೆ, ತೃಪ್ತಿ ಸಿಕ್ತಷ್ಟೇ ತುಂಬ ಇನ್ನೂ ಏನೋ ಒಂಥರ. ಯಾಕೆ ಅಂತಂದರೆ ನಿಮ್ಮ ಬೆಂಬಲ ಸಿಕ್ಕಷ್ಟು ತೃಪ್ತಿ ನಮ್ಗೆ ಇನ್ನೂ ಕೂಡ ಎಷ್ಟೋ ಒಂದು ಬೆಂಬಲಗಳು ಈಗ ಇನ್ನೂ ಬೇಕಾಗ್ತಿದೆ. ಮುಂದೆ ಮುಂದೆ ನಾನು ನಿಮ್ಮ ನಿಮ್ಮ ಮುಂದೆ ನಾವು ಕಣ್ಣು ಮುಂದೆ ಬರಲೇಬೇಕು ತೆರೆ ಮೇಲೆ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅನುಶ್ರೀ ಅವರು ಕೂಡ ಈಗಾಗಲೇ ನೋಡಿ ಮದುವೆ ಅಂತೂ ಆಗೋಯ್ತು. ಮದುವೆ ಆದಮೇಲೆ ಕೂಡ ಈಗ ನೋಡಿ ಮಂತ್ರಮಾಂಗಲ್ಯ ಕೂಡ ಮಾಡ್ಕೊಳ್ಬೇಕು ಅಂತ ಕೂಡ ಇಷ್ಟಪಟ್ಟಿದ್ರಂತೆ. ಮಂತ್ರಮಾಂಗಲ್ಯವನ್ನು ನಾವು ಸೇ ಯಾಕೆ ಮಾಡ್ಕೊಳ್ಳೋದ್ರಿಂದ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಮದುವೆ ಆಗೋ ಆಗಬೇಕು ಅಂತ ಅಷ್ಟೇ, ಅದು ಬೇರೆ ಏನೇನಿಲ್ಲ. ನೋಡಿ, ಮಂತ್ರಮಾಂಗಲ್ಯ ಸಿಂಪಲ್ಲಾಗಿ ಆಗೋದ್ರಿಂದ ದುಡ್ಡು ಖರ್ಚಾಗುತ್ತೆ, ಅದಕ್ಕೆ ನಾವು ಮಂತ್ರಮಾಂಗಲ್ಯ ಆಗ್ತಾ ಇದೀವಿ ಅಂತಲ್ಲ. ಏನೋ ಒಂದು ನಮಗೆ ಸಿಂಪಲ್ಲಾಗಿ ಮ್ಯಾರೇಜ್ ಆಗಬೇಕು, ಈ ಥರ ದೊಡ್ಡ ದೊಡ್ಡ ಸೆಲೆಬ್ರಿಟಿಯಲ್ಲೆಲ್ಲ ಖರ್ಚು, ಅವ್ರಿಗೆ ಊಟ ಹಾಕ್ಸ್ಬೇಕು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಮಧ್ಯೆ ನಾವು ಏನೋ ಬದುಕಿ ಬಾಳಬೇಕು, ಆ ಥರ ಎಲ್ಲ ಅಲ್ಲ. ಯಾಕೆಂದರೆ ನೋಡಿ, ಸಿಂಪಲ್ಲಾಗಿ ನಾವು ಇರೋದ್ರಿಂದ ಏನೋ ಒಂದು ನೋಡಿ, ನಾವು ಒಂದು ಹ್ಯಾಂಕರಿಂಗ್ ನಿರೂಪಕಿ ಆದ ತಕ್ಷಣ ನಾನೇನು ದೊಡ್ಡ ಏನೋ ಸೆಲೆಬ್ರಿಟಿ ಲೆವೆಲ್ಗೆ ಬರಲ್ಲ. ಸೆಲೆಬ್ರಿಟಿ ಲೆವೆಲ್ ಆದರೂ ಕೂಡ ಸಿಂಪಲ್ಲಾಗಿ ಆಗಬೇಕಾಗಿತ್ತು. ಯಾಕೆಂದರೆ ನಮ್ಮ ನಾವು ತುಂಬ ಬ್ಯುಸಿ ಇರೋದ್ರಿಂದ ನೋಡಿ, ಕೆಲಸ ಕೂಡ ನಿರೂಪಕಿಯಾಗಿ ಈಗ ಅವರು ಮದುವೆ ಆದ ತಕ್ಷಣ ನಾಳೆನೇ ನಾಳೆ ಕೆಲಸಕ್ಕೆ ಹೋಗಬೇಕು ಅಂತ ಕೂಡ ಹೇಳ್ಕೊಂಡಿದ್ದಾರೆ ಮಾಧ್ಯಮದಲ್ಲೆಲ್ಲ ಕೂಡ. ಈಗ ಮದುವೆ ಆಯಿತು ಇವತ್ತು, ನಾಳೆ ನಾಡಿದ್ದಾಗಲೇ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಇವರು ಕೂಡ ಈಗ ಅವ್ರದ್ದೇನಿದೆ ಕಂಪ್ನಿ, ಸಾಫ್ಟ್ವೇರ್ ಕಂಪ್ನಿ, ಅಲ್ಲೂ ಕೂಡ ಕೆಲಸಕ್ಕೆ ಹೋಗಬೇಕು ಅಂತ ಕೂಡ ಹೇಳ್ಕೊಂಡಿದ್ದಾರೆ.
ಮುಂದೆ ನೋಡಿ, ಕೆಲಸ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಯಾರೇ ಆಗಲಿ ಕೆಲಸ ಅಂತಕ್ಕಂಥದ್ದು ಕೆಲಸನೇ. ಈಗ ನೋಡಿ, ಮದುವೆ ಆಗ್ತೀವಿ, ಮದುವೆ ಆದ ಮದುವೆ ಅಂತಲ್ಲ, ಏನೋ ಒಂದು ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಮಾಡ್ತೀವಿ, ಒಂದು ಹಬ್ಬ ಮಾಡ್ತೀವಿ, ನಾಳೆ ಆಗಲೇ ಕೆಲ್ಸಕ್ಕೆ ಹೋಗ್ಲೇಬೇಕು. ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಜೀವನ ಸಾಗೋದೇ ಇಲ್ಲ. ಎಲ್ಲರಿಗೂ ಅದೇ ಗೋಳು. ನೋಡಿ, ಜೀವನ ಅಂತಕ್ಕಂಥದ್ದು ನಮ್ಮ ಏನೋ ಒಂದು ಎಂಜಾಯ್ಮೆಂಟ್ ಅಂತ ಏನಿರುತ್ತೆ, ಆ ಎಂಜಾಯ್ಮೆಂಟ್ ಆದ ತಕ್ಷಣ ನಾವು ಮುಂದೆ ನಮ್ದೇನಿದೆ ಕೆಲಸ ಮಾಡಲೇಬೇಕು. ಯಾಕೆಂದ್ರೆ ಕೆಲಸ ಅಂತಕ್ಕಂಥದ್ದು ಎಲ್ಲರೂ ಕೂಡ ಇದ್ದದ್ದೇ. ಈಗ ನಾನು ಅಷ್ಟೇ, ನೀವು ಅಷ್ಟೇ, ಕೆಲಸ ಮಾಡಲಿಲ್ಲ ಅಂದರೆ ನಮಗೆ ಆದಾಯ ಬರ್ತಾ ಇಲ್ಲ ಅಂದರೆ ನಾವು ಬದುಕೋದಿಕ್ಕೆ ಆಗಲ್ಲ. ನಮ್ದೇನೋ ಒಂದು ತಿಂಗಳು ಮಂತ್ಲಿ ಆದಾಯ ನಮ್ಗೆ ಬರಲಿಲ್ಲ ಅಂದರೆ ಆಗೋದಿಲ್ಲ. ಈಗ ನೋಡಿ, ಅನುಶ್ರೀ ಮೇಡಮ್ ಅಷ್ಟೇ, ಒಬ್ರಿಗೆ ಅವ್ರಿಗೇನೋ ನಿರೂಪಕಿ ಅಂತ ಆದಂಥ ಏನೋ ಒಂದು ಚಾನ್ಸ್ ಸಿಕ್ಕಿದೆ, ಮುಂದೆನೂ ಕೂಡ ದೊಡ್ಡ ಮಟ್ಟದಲ್ಲಿ ಅವಕಾಶಗಳು ಇನ್ನೂ ಸಿಗ್ತಾ ಇದೆ ಅಂತಂದರೆ ಏನೋ ಒಂದು ಆ್ಯಂಕರಿಂಗ್ ಆಗುವ ಆ್ಯಂಕರಿಂಗ್ ಮಾತಾಡುವಂಥ ಅವಕಾಶಗಳು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವಂಥ ಅವಕಾಶ ಸಿಕ್ಕಿದೆ ಅಂದರೆ ಅವರು ಕೂಡ ಅಲ್ಲಿ ಹೋಗಿ ನಡೆಸ್ಕೊಡ್ಬೇಕು ಕಾರ್ಯಕ್ರಮನ ಅಷ್ಟೇ. ಆ ಥರದ ಅವಕಾಶಗಳು ಸಿಕ್ಕೇ ಸಿಕ್ಕಿರುತ್ತೆ. ಇವ್ರದ್ದು ಮದುವೆ ಒಂದು ನಾನು ಇನ್ನೂ ಒಂದು ತಿಂಗಳು, ಒಂದು ಆರು ತಿಂಗಳು ಎಲ್ಲೂ ಆ್ಯಂಕರಿಂಗ್ ಮಾಡೋಕ್ಕಾಗಲ್ಲ ಅಂತ ಕೂತ್ರೆ ಅವರು ಕೂಡ ಏನೋ ಒಂಥರ ಅವ್ರದ್ದು ಲೆವೆಲ್ ಕಮ್ಮಿ ಆಗೋದು, ಇಲ್ಲ ಅವ್ರಿಗೆ ಒಂದು ಏನೋ ಒಂದು ಸಂಬಳ ಭತ್ಯೆ ಅಂತ ನಾವೇನು ಕರಿತೀವಿ ನೋಡಿ, ಮಂತ್ಲಿ ಮಂತ್ಲಿ ಎಲ್ಲರೂ ಕೂಡ ವರ್ಷಕ್ಕೆ ಇಷ್ಟು ಆದಾಯ ಅಂತ ಇದ್ದೇ ಇರುತ್ತೆ. ಅದು ಕೂಡ ಕಮ್ಮಿ ಆದರೆ ನಮ್ಮ ಒಂದು ಲೆವೆಲ್ ಮಾತ್ರ ಅಲ್ಲ, ನಮ್ಮ ಒಂದು ಊಟದ ಪರಿಸ್ಥಿತಿ ಆಗ್ಬೋದು, ನಮ್ಮ ಮನೆ ಒಂದು ಬಾಡಿಗೆ ಪರಿಸ್ಥಿತಿ ಆಗ್ಬೋದು. ಎಷ್ಟೋ ಜನಕ್ಕೆ ಕೂಡ ಈಗಲೂ ಕೂಡ ಎಷ್ಟೋ ಜನ ಅಷ್ಟೇ ಕಮ್ಮಿ ಸಂಬಳ ತಗೊಳ್ಳೋರಂತೂ ಮನೆ ಬಾಡಿಗೆ ಕೂಡ ಕಟ್ಟೋಕ್ಕೂ ಆಗದೆ ಇರುವಷ್ಟು ಒದ್ದಾಡ್ತಿರ್ತಾರೆ. ಅದೆಲ್ಲ ನೀವು ಕೂಡ ನೋಡಿರ್ತೀರ. ಅವ್ರಿಗೂ ನೋಡಿ, ಅವರು ಕೂಡ ದೊಡ್ಡ ಸೆಲೆಬ್ರಿಟಿ ಆದ ತಕ್ಷಣ ಅವರು ಕೂಡ ಸುಮ್ಮನೆ ಕೂತಿರೋಕೆ ಸಾಧ್ಯ ಇಲ್ಲ. ಈಗ ನೋಡಿ, ಮದುವೆ ಆಗೋಯ್ತು, ಇನ್ನೂ ಒಂದು ವರ್ಷ ನಾನೇನು ಕೆಲಸ ಮಾಡೋಕ್ಕಾಗಲ್ಲ, ನಾನೊಂದು ವರ್ಷ ಇನ್ನೂ ನಿರೂಪಕಿಯಾಗಿ ಎಲ್ಲೂ ಕೂಡ ಓಡಾಡೋಕ್ಕಾಗೋದಿಲ್ಲ ಅಂತ ಅನ್ನೋ ಸೀನೆ ಅಲ್ಲಿ ಬರಲ್ಲ ಅಲ್ಲಿ. ಯಾಕೆ ಅಂತಂದರೆ ನಾನೀಗ ಮದುವೆ ಆಗ್ತಾ ಇದ್ದೀನಿ, ಮದುವೆ ಆದಮೇಲೆ ಕೆಲ್ಸಕ್ಕೆ ಹೋಗಲೇಬೇಕು ಅಂತ ಕೂಡ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಈಗಾಗಲೇ ಇನ್ನೊಂದು ತ್ರೀ ಡೇಸ್ ಅಷ್ಟೇ, ತ್ರೀ ಡೇಸ್ ಆದಮೇಲೆ ನಾಳೆ ಇಲ್ಲ ನಾಡಿದ್ದು ಮತ್ತೆ ಕೆಲ್ಸಕ್ಕೆ ಹೋಗ್ತೀನಿ. ದುಡಿಲೇಬೇಕು ನಾವು ಕಷ್ಟಪಟ್ಟು, ಮತ್ತು ಏನೋ ಒಂದು ನಾವು ಟೈಮಿಂಗ್ಸ್ನ ಫಾಲೋ ಮಾಡಬೇಕು. ಯಾಕೆಂದರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಂತಲ್ಲ, ಒಂದು ಸಾಧನೆಯ ಹಂತದಲ್ಲಿ ಇರೋ ಇರೋರು ಯಾರೇ ಆದರೂ ಕೂಡ ಒಂದು ನಾವು ಟೈಮಿಂಗ್ಸ್ನ ಫಾಲೋ ಮಾಡಲೇಬೇಕು ಅಂತ ಕೂಡ ಫಾಲೋ ಮಾಡ್ತಾರೆ ಅವರು. ಅದು ಅಷ್ಟು ಎಲ್ಲರಿಗೂ ಕೂಡ ಬರಲ್ಲ ಅದು ಮನಸ್ಸಲ್ಲಿ. ಎಷ್ಟೋ ಜನ ನಮ್ಮ ನಮ್ಮ ಸಂಬಂಧಿಕರಲ್ಲೇ ತಗೊಳ್ಳಿ, ನಿಮ್ಮ ನಿಮ್ಮ ಸಂಬಂಧಿಕರಲ್ಲೇ ಏನೋ ಒಂದು ಮದುವೆ ಆಯಿತು ಅಂದರೆ ಒಂದು ಹನಿಮೂನ್ ಅಂತ ಗೋವಾಗೆ ಹೋಗ್ತಾರೆ ಟ್ರಿಪ್ಗೆ, ಇಲ್ಲ ಬೇರೆ ಇನ್ನೆಲ್ಲ ಹೋಗ್ತಿರ್ತಾರೆ. ಬಟ್ ಇವ್ರು ಆಗಲ್ಲ. ಆದರೂ ಕೂಡ ನಾವಂತೂ ಮಂತ್ರ ಮಾಂಗಲ್ಯ ಮಾಡೋಕೆ ಇಷ್ಟ ಮಾಡ್ಕೊಳ್ಳೋಕ್ಕೆ ಇಷ್ಟಪಟ್ಟಿದ್ದು. ಆದರೂ ಕೂಡ ಈಗ ಏನೋ ಒಂದು ದೊಡ್ಡ ದೊಡ್ಡ ಮದ್ ಸೆಲೆಬ್ರಿಟಿನೂ ಕೂಡ ಆಗಲಿಲ್ಲ. ಈಗಲೂ ಕೂಡ ಚಿಕ್ಕ ಚಿಕ್ಕ ಸಿಂಪಲ್ಲಾಗೂ ಕೂಡ ಈಗಲೂ ಕೂಡ ಒಂದು ಸಣ್ಣ ರೆಸಾರ್ಟಲ್ಲಿ ಕೂಡ ಮದುವೆ ಆಗಿರೋದು ಅಂತ ಕೂಡ ಹೇಳ್ಕೊಂಡ್ರು. ಅದು ಏನೂ ತಪ್ಪಿಲ್ಲ, ಇಲ್ಲ ಅಂತಲ್ಲ. ಆದರೂ ಕೂಡ ಸಣ್ಣ ರೆಸಾರ್ಟ್ ಅಂದರೂ ಕೂಡ ಒಂದು ಅಲ್ಲಿ ಊಟದ ವ್ಯವಸ್ಥೆ ಅಂತ ಕೂಡ ಈಗ ನೋಡಿ, ನಮ್ಮ ಅಭಿಮಾನಿಗಳು ಸಂಗಣೆ ಕೂಡ ತುಂಬ ಸೇರಿಬಿಟ್ಟಿದ್ರು. ಆದರೂ ಕೂಡ ದೊಡ್ಡ ದೊಡ್ಡ ಸಿನಿಮಾ ನಟರಿಗಂತೂ ಜಾಸ್ತಿ ಏನು ಬರೋಕ್ಕೋಗ್ಲಿಲ್ಲ ಅಲ್ಲಿ. ಯಾಕೆ ಅಂತಂದರೆ ಅವರು ಕೂಡ ಇನ್ವೈಟ್ ಏನು ಮಾಡಿರಲಿಲ್ಲ. ಇನ್ವೈಟ್ ಮಾಡಬೇಕು ಮತ್ತು ಎಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಎಲ್ಲೂ ಇನ್ವೈಟ್ ಮಾಡಿದ್ದೇ ಇಲ್ಲ, ಅಗತ್ಯ ಇರಲಿಲ್ಲ ಅಲ್ಲಿ. ಆದ್ರೂ ಒಂದು ಸಿಂಪಲ್ ಮ್ಯಾರೇಜ್ ಅಂತ ಬಂದಾಗ ಎಷ್ಟೋ ಜನ ನೀವು ನೋಡಿರ್ತೀರ, ಎಲ್ಲೋ ಒಂದು ಟೆಂಪಲ್ ಹತ್ರ ದೇವಸ್ಥಾನದ ಹತ್ರ ಒಂದು ತಾಳಿ ಕಟ್ಕೊಂಡ್ ಬಂದ್ಬಿಟ್ರೆ ಸಾಕು, ಅದು ಸಿಂಪಲ್ ಮ್ಯಾರೇಜ್ ಆಗೇ ಹೋಗುತ್ತೆ, ಇಲ್ಲ ಅಂತಲ್ಲ. ಆದರೂ ಕೂಡ ನಾವು ಸಿಂಪಲ್ ಮ್ಯಾರೇಜ್ ಆಗೋದು ಅಷ್ಟು ಸುಮ್ಮ ಸುಮ್ಮನೆ ಅಂತಲ್ಲ, ನಮ್ಮಲ್ಲಿ ಏನೋ ಒಂದು ದುಡ್ಡಿನ ಅಭಾವ ಇದೆ ಅಂದರೆ ತುಂಬ ಕಮ್ಮಿ ಇದೆ ನಮ್ಮ ಹತ್ರ ದುಡ್ಡು, ನಮ್ಮಲ್ಲಿ ಏನೋ ಒಂದು ಬಡತನ ಇದೆ ಅಂತನ್ನೋದು ಮಾತ್ರ ನಾವು ಸಿಂಪಲ್ ಮ್ಯಾರೇಜ್ ಆಗ್ತೀವಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಮತ್ತು ಈ ಮದುವೆ ಮಾಡೋದು ಅಂತೂ ತುಂಬ ಕಷ್ಟ ಇದೆ. ಮದುವೆ ಆಗೋದಂತೂ ಈಗ ಏನೋ ಒಂದು ತಿಂಗಳಾನ್ಗಟ್ಲೆ ಒಂದು ಮೂರು ತಿಂಗಳು ಓಡಾಡಬೇಕು ಅಲ್ಲಿ ಇಲ್ಲಿ, ಮತ್ತು ನಮ್ಮ ನೆಂಟಸ್ತರೆಲ್ಲ ಕರಿಬೇಕು ಅಂತೆಲ್ಲ ಎಷ್ಟೋ ಜನ ಈ ರೀತಿಯೆಲ್ಲ ಮದುವೆ ಆಗೋದಕ್ಕೆ ತುಂಬ ಕಮ್ಮಿ ಮದುವೆ ಆಗೋದೆಲ್ಲ. ಇದೆಲ್ಲ ನೀವು ಕೂಡ ನೋಡ್ತಾ ಇರ್ತೀರಾ. ಈ ರೀತಿ ಎಲ್ಲ ಮದುವೆ ಆಗ್ತಾ ಇರೋದ್ರಿಂದ ತುಂಬ ಯಾಕೆ ಬೇಕು ಇದೆಲ್ಲ ಅಂತೆಲ್ಲ ಇನ್ನು ಏನೇನೋ ಅನ್ನಿಸ್ತಾ ಇರುತ್ತೆ. ಬಟ್ ಆದರೂ ಕೂಡ ನೀವು ಇದೆಲ್ಲನೇ ಗಮನಿಸಿರ್ತೀರ. ನಮ್ಮ ಸಂಬಂಧಿಕರಂತೆಲ್ಲ ಎಲ್ಲ ಎಲ್ ಆಲ್ಮೋಸ್ಟ್ ಎಲ್ಲ ನಮ್ಮ ಸಂಬಂಧಿಕರು ಸ್ನೇಹಿತರೆಲ್ಲೂ ಕೂಡ ನೋಡಿರ್ತೀರ. ಮದುವೆ ಅಂತ ಬಂದರೆ ಒಂದು ಆರು ತಿಂಗಳು ಹಿಡಿದು ಎಲ್ಲ ಒಂದು ವರ್ಷ ಗಂಟ ನಾವು ಏನಿದೆ ಇದೆ ನಮ್ಮ ನಮ್ಮ ಕೆಲಸ ಏನಿದೆ, ಮದುವೆ ಆಗಿದ್ರೆ ನಮ್ಮ ಸಂಬಂಧಿಕರನ್ನ ಯಾವ ಥರ ಕರಿಬೇಕು, ಸಂಬಂಧಿಕರಿಗೆ ಬಟ್ಟೆ ಬರೆಗಳನ್ನು ಹೊಂದಿಸಬೇಕು ಅವ್ರಿಗೆ ಅಂಗಡಿಗಳಿಂದ ತಂದು, ಮತ್ತು ಸೀರೆಗಳನ್ನೆಲ್ಲ ಕೊಡಬೇಕು ಕೆಲವು ಮುತ್ತೈದರಿಗೆ. ಈ ರೀತಿಯೆಲ್ಲ ಏನೇನೋ ಒಂದು ಸಂಪ್ರದಾಯ ಇದ್ದೇ ಇರುತ್ತೆ. ಮದುವೆ ಅಂತ ಬಂದಾಗ ಸುಮ್ಮನೆ ಸಾಮಾನ್ಯವಾಗಿ ಮದುವೆ ಆಗ್ತಕ್ಕಂಥ ಬೇರೆ ಮದುವೆನೇ ಮದುವೆನೇ ಬೇರೆ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಮದುವೆನೇ ಬೇರೆ, ಒಂದು ಮಧ್ಯಮದ ರೀತಿ ಮದುವೆ ಆಗುವಂತಕ್ಕಂಥ ಒಂದು ಕಲ್ಯಾಣ ಮಂಟಪದಲ್ಲಿ ಆಗ್ತೀವಲ್ಲ ಅದು ಆ ರೀತಿ ಮದುವೆನೇ ಬೇರೆ. ಇದೆಲ್ಲ ಮದುವೆ ಅಂತಕ್ಕಂಥದ್ದು ಎಷ್ಟೋ ಜನಗಳ ಲೈಫಲ್ಲಿ ನಡೆದೋಗಿರುತ್ತೆ, ಅದೆಲ್ಲ ಅವ್ರಿಗೂ ಕೂಡ ಅನುಭವ ಆಗಿರುತ್ತೆ. ನೋಡಿ, ಮದುವೆ ಅಂತ ಬಂದಾಗ ಅನುಶ್ರೀ ಅವರು ಕೂಡ ಸಿಂಪಲ್ ಮ್ಯಾರೇಜ್ ಆಗಬೇಕು ನಾವು ಅಂತ ಅಂದ್ಕೊಂಡು ದಯವಿಟ್ಟು ಇದೆಲ್ಲ ದೊಡ್ಡ ವಿಷಯನ ಮಾಡಬೇಡಿ. ಯಾಕಂದರೆ ಈಗಲೂ ಕೂಡ ಅಷ್ಟೇ, ನಾವು ಸಿಂಪಲ್ಲಾಗಿ ಮ್ಯಾರೇಜ್ ಆಗ್ತಾ ಇರೋದು. ಈಗಲೂ ಕೂಡ ನಮ್ಮ ಇಲ್ಲಿ ಎಲ್ಲೋ ಒಂದು ರೆಸಾರ್ಟಲ್ಲಿ ಸುಮ್ಮನೆ ಏನೋ ಒಂದು ಊಟದ ವ್ಯವಸ್ಥೆ ಸಣ್ಣದಾಗಿ ಮಾಡಿಸಿದೀವಿ ಅಷ್ಟೇ, ದೊಡ್ಡದಾಗಿ ಏನು ಮಾಡ್ಸೋಕೆ ಹೋಗಿಲ್ಲ, ಸಿಂಪಲ್ಲಾಗಿ ಮ್ಯಾರೇಜ್ ಆಗ್ತಾಯಿದ್ದೀನಿ ಅಂತ ಕೂಡ ಹೇಳ್ಕೊಂಡ್ರು. ಆದರೂ ಕೂಡ ಪರವಾಗಿಲ್ಲ, ಎಷ್ಟೋ ಸಿಂಪಲ್ಲಾಗಾದರೂ ಆಗಲಿ ದೊಡ್ಡ ಮಟ್ಟದಲ್ಲಾಗಾದರೂ ಆಗಲಿ. ಯಾಕೆಂದರೆ ಅನುಶ್ರೀ ಅವರು ಕೂಡ ನಮ್ಮ ಸ್ಯಾಂಡಲ್ವುಡ್ಡಲ್ಲಂತೂ ತುಂಬ ಫೇಮಸ್ ಆಗಿರ್ತಕ್ಕಂಥ ಖ್ಯಾತ ನಿರೂಪಕಿ ಅಂತ ಕೂಡ ಹೇಳ್ಕೊಬೋದು. ಆದರೂ ಕೂಡ ಮುಂದೆ ಹೋಗ್ತಾ ಹೋಗ್ತಾ ಏನಂತಂದರೆ ಅನುಶ್ರೀ ಅವ್ರ ಬಗ್ಗೆ ಇನ್ನೂ ಕೂಡ ನಿಮಗೂ ಕೂಡ ಕಾಮೆಂಟ್ ಮಾಡಿ, ನೀವು ಕೂಡ ಎಷ್ಟು ಏನೇನೆಲ್ಲ ವಿಷಯಗಳು ಬೇಕು ಅನುಶ್ರೀ ಅವ್ರ ಬಗ್ಗೆ, ಇನ್ನೂ ಏನೇನೆಲ್ಲ ಅನುಶ್ರೀ ಅವ್ರ ಬಗ್ಗೆ ಏನೇನು ಅನಿಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಅವ್ರ ಮದುವೆ ಅಂತಲ್ಲ, ಅವ್ರಿಗಿರ್ತಕ್ಕಂಥ ಕೆಲವು ಅಭಿಮಾನಿಗಳು ಮಾತ್ರ ಅಲ್ಲ, ಎಷ್ಟೋ ಜನ ಅವ್ರನ್ನ ತುಂಬ ಹೀಯಾಳಿಸ್ತಾ ಇರ್ತಾರೆ, ತುಂಬ ಕೆಟ್ಟದಾಗೂ ಕೂಡ ನೋಡ್ತಾರೆ. ಅಂಥವ್ರು ಕೂಡ ದಯವಿಟ್ಟು ಕಾಮೆಂಟ್ ಮಾಡಿ ನಿಮಗೆ ಏನು ಏನು ಅನಿಸುತ್ತೆ ಅನುಶ್ರೀ ಮೇಡಮ್ ಕಂಡ್ರೆ. ನಮ್ಗೆ ಅನ್ಸಿದ್ದಂತೂ ನಾವು ಹೇಳಿದ್ವಿ, ಪಾಸಿಟಿವ್ ಆಗಿ ಹೇಳಿದ್ದೀವಿ, ನೆಗೆಟಿವ್ ಅಂತ ಅವ್ರ ಬಗ್ಗೆ ಎಲ್ಲ ಏನಿಲ್ಲ. ನಿಮಗೇನು ಅನಿಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಕಾಮೆಂಟ್ ಮಾಡೋದ್ರಿಂದ ನಿಮಗೂ ಕೂಡ ತುಂಬ ಸೂಕ್ತ ಅನಿಸುತ್ತೆ. ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ವಿಡಿಯೋನ, ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಎಲ್ಲರೂ ಕೂಡ. ಯಾಕೆಂದರೆ ಅನುಶ್ರೀ ಮೇಡಮ್ ಅಂತಲ್ಲ, ಇನ್ನೇ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಅವರ ಒಂದು ವಿಶೇಷತೆ ಏನಿರುತ್ತೆ ಅನ್ನೋದನ್ನ ನಾನು ಮುಂದೆ ತಿಳಿಸ್ಕೊಡ್ತೀನಿ. Thank you.